ಹೆಲೋ ಸ್ನೇಹಿತರೆ, ನಮಸ್ಕಾರ, ಶುಭ ದಿನ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಜೀವನದಲ್ಲಿ ಏನೂ ಆಗ್ತಾ ಇಲ್ಲ, ಮುಂದೇನೂ ಮಾಡೋದಕ್ಕಾಗಲ್ಲ, ನನ್ನವ್ರನ್ನೆಲ್ಲ ಕಳ್ಕೊಂಡಿದ್ದೀನಿ, ನನಗೆ ಅವರಿಲ್ಲದೆ ಬದುಕೋಕ್ಕಾಗಲ್ಲ, ಇವರಿಲ್ಲದೆ ಆಗಲ್ಲ, ಅಥವಾ ನನ್ನ ಕೆಲಸದಲ್ಲಿ ಎಲ್ಲದೂ ಲಾಸ್ ಆಗಿದೆ, ಈ ಥರ ಎಷ್ಟೋ ಜನ ನಾನಾ ಒಂದು ಕಾರಣಗಳಿಂದ ಜೀವನದಲ್ಲಿ ಉತ್ಸಾಹನೇ ಕಳ್ಕೊಂಡಿರ್ತಾರೆ. ಅವರಿಗೆ ಅಂಥವರಿಗೆಲ್ಲ ಈ ಅಮ್ಮನ ಕತೆ ಒಂದು ಸ್ಫೂರ್ತಿ ಆಗಲಿ ಅನ್ನೋ ಒಳ್ಳೆಯ ಉದ್ದೇಶದಿಂದ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇದರಲ್ಲಿ ಯಾವ ದುರುದ್ದೇಶನೂ ಇಲ್ಲ, ಹಾಗೆಯೇ ಸ್ವಾರ್ಥ ಕೂಡ ಇಲ್ಲ. ಇವರನ್ನು ನಮಗೆ ಪರಿಚಯಿಸಿದ್ದು ನಮ್ಮ ಮನೆಯವ್ರ ಪೇಪರ್ನ ನಮ್ಮ ಸಮಾಚಾರ ಪೇಪರ್ನ ಸಂ ಪ್ರಧಾನ ಸಂಪಾದಕರಾದ ಮಾಸಾ ನಂಜುಂಡಸ್ವಾಮಿಯವರು. ದಾರಿ ಮಧ್ಯದಲ್ಲಿ ಇವರು ಸಿಗ್ತಾರಂತೆ ಅವರಿಗೆ. ನಮ್ಮೂರಿನ ಆಶ್ರಮಕ್ಕೆ ಬರೋದಾಗಿ ಹೇಳ್ತಾರಂತೆ. ಆಗ ತಮ್ಮ ವಾಹನದಲ್ಲಿ ಇವರನ್ನು ಕೂಡ ಕರ್ಕೊಂಡು ಬಂದರು. ಹಾಗೆಯೇ ನಮ್ಮನೆಗೆ ವಿಸಿಟ್ ಇರೋದ್ರಿಂದ ಇವರನ್ನು ಕೂಡ ನಮ್ಮನೆಗೆ ಕರ್ಕೊಂಡು ಬಂದರು. ಹಾಗೆಯೇ ನಮಗೆ ಕೂಡ ಪರಿಚಯ ಮಾಡಿಸಿದ್ರು. ಇವ್ರ ಹೆಸರು ಸರೋಜಮ್ಮ, ವಯಸ್ಸು ಎಪ್ಪತ್ತೊಂಬತ್ತು, ಹುಟ್ಟಿದ್ದು ಬಚ್ಗಾರು, ಕೊಟ್ಟಿದ್ದು ಹೂವಿನ ಮನೆ. ಎಲ್ಲರನ್ನೂ ಎಲ್ಲವನ್ನೂ ಕಳೆದುಕೊಂಡಿರೋ ಈ ತಾಯಿ ಒಂದು ಮಾತು ಹೇಳ್ತಾರೆ, ಭಗವಂತ ಒಂದು ಒಳ್ಳೆಯ ಜೀವನವನ್ನು ಕೊಟ್ಟಿದ್ದಾನೆ, ನೋವನ್ನು ಅನುಭವಿಸ್ ಆಗೋಗಿದೆ, ಇನ್ನು ಇನ್ನೂ ಕಷ್ಟದ ನೋವು ನನಗೆ ಕೊಡೋದಕ್ಕೆ ಆ ಭಗವಂತ ಸಾಧ್ಯನೇ ಇಲ್ಲ. ಇರೋ ಅಷ್ಟು ದಿನ ಒಳ್ಳೆಯದಾಗಿ ಆ ಭಗವಂತನ ಸೇವೆಯಲ್ಲಿ ಸೇವೆಯನ್ನು ಮಾಡ್ತಾ ನಾನು ದಿನವನ್ನು ಕಳೀತೀನಿ ಅಂತ ಅನ್ನೋ ಅವರ ಛಲ, ಧೈರ್ಯ ನೋಡಿ ನಿಜಕ್ಕೂ ತುಂಬ ಖುಷಿಯಾಯಿತು. ಮದುವೆ ಆಗಿ ಮಗುನ ಮುದ್ದಾಡು ಕನಸು ಕಾಣ್ತಾ ಇರುವ ಈ ತಾಯಿಗೆ ಮೊದಲು ಆಘಾತ ಆಗಿದ್ದು ಅಂದರೆ ಹೊಟ್ಟೆಯಲ್ಲೇ ಮಗು ಹೋಗ್ಬಿಟ್ಟಿದೋ ಅನ್ನೋ ಅನ್ನೋ ಸುದ್ದಿ ಕೇಳಿ. ಹಾಗೆಯೇ ಗಂಡನ ಆರೋಗ್ಯದಲ್ಲಿ ಕೂಡ ಏರುಪೇರಾಗತ್ತೆ. ಆಮೇಲೆ ಕೆಲವು ವರ್ಷಗಳ ನಂತರ ಎರಡು ಗಂಡು ಮಕ್ಕಳು ಬೇರೆ ಆಗ್ತಾರೆ ಇವ್ರಿಗೆ. ಅಷ್ಟರ ನಂತರ ಅವರು ಕೂಡ ಗಂಡು ಮಕ್ಕಳಿರ್ಬೋದು, ಗಂಡ ಎಲ್ಲರನ್ನೂ ಕಳ್ಕೊಳ್ತಾ ಹೋಗ್ತಾರೆ ಹಂತ ಹಂತವಾಗಿ. ಆಮೇಲೆ ಸಾಕು ಪ್ರಾಣಿಗಳು ಕೂಡ, ನಾಯಿ ಅಥವಾ ಜಾನುವಾರುಗಳು ಇವೆಲ್ಲ ಕೂಡ ಕಳ್ಕೊಳ್ತಾ ಬರ್ತಾರೆ. ಆಮೇಲೆ ಒಂದು ದೃಢವಾದ ನಿರ್ಧಾರವನ್ನು, ಸಂಕಲ್ಪವನ್ನು ಮಾಡ್ತಾರೆ ಇವರು. ಏನಂದರೆ ಮನೆಯನ್ನು ಕೂಡ ತ್ಯಜಿಸಿ ಬಂಗಾರಮಕ್ಕಿ ಅನ್ನುವಂತಹ ದೇವರ ಸನ್ನಿಧಿಯಲ್ಲಿ ಆ ದೇವರ ಸೇವೆಯನ್ನು ಮಾಡ್ತಾ ಇವತ್ತಿಗೂ ಕೂಡ ಅವರು ಹಾಗೆಯೇ ಬೇರೆ ಬೇರೆ ದೇವಸ್ಥಾನಗಳಿಗೆ, ಬೇರೆ ಊರಿನ ದೇವಸ್ಥಾನಗಳಿಗೂ ಕೂಡ ಭೇಟಿ ಕೊಡ್ತಾ ಕಾಲವನ್ನು ಕಳೀತಾ ಇದ್ದಾರೆ.
ಸರ್ವಾರ್ಥಸಾಧಿಕೆ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣ ನಮೋಸ್ತುತೆ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣಿ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಸರ್ವ ದೇವರಿಗೂ ನಮಸ್ಕಾರ.
ನನ್ನ ಊರು ಹೂವಿನ ಮನೆ. ನಾನು ಹುಟ್ಟಿದ್ದು ಬಚ್ಚಗಾರ ಗಾಲಿ ಮನೆಯಲ್ಲಿ. ನನ್ನನ್ನು ಕೊಟ್ಟಿದ್ದು ಹೂವಿನ ಮನೆ ಅಂತ. ಆದರೆ ಮದುವೆ ಆಗಿ ಎರಡು ವರ್ಷಕ್ಕೆ ಒಂದು ಮಗಳು ಹುಟ್ಟಿದ್ಲು. ಅದು ಹೊಟ್ಟೆಲೆ ಸತ್ತು ಹೊರಗಡೆ ಬಂತು. ಒಂದು ಸರಿ ನರಕ ಸ್ವರ್ಗ ಎಲ್ಲ ಕಂಡು ಬಂದೆ. ಆದರೆ ಅಷ್ಟರ ಮೇಲೆ ನಮ್ಮ ಮನೆಯವರು ಎರಡು ವರ್ಷ ಮಲಗಿಬಿಟ್ರು. ಅವ್ರನ್ನ ಬದುಕಿಸ್ಬೇಕಿದ್ರೆ ಹತ್ತಿ ಮರ, ತೆಂಗಿನ ಮರ, ಆಲದ ಮರ, ಒದೆಯ ದನ ಎಲ್ಲವನ್ನು ಪೂಜೆ ಮಾಡಿ ಬದುಕಿಸ್ಕೊಂಡು ನಾನು ಗಂಡು ಮಕ್ಕಳನ್ನು ಪಡೆದವಳು. ಗಂಡು ಮಕ್ಕಳು ಎರಡು ಮಕ್ಕಳು ಎರಡೂವರೆ ಎರಡೂವರೆ ವರ್ಷಕ್ಕೆ ಹುಟ್ಟಿದ್ರು. ರಾಮ ಲಕ್ಷ್ಮಣರಂಗೆ ಇದ್ದಿದ್ದರು. ಅವರಿಗೆ ವಿದ್ಯಾಭ್ಯಾಸ ಕೊಟ್ಟು ಒಬ್ಬನು ಮೆಡಿಕಲ್ ಓದಿದ್ದ, ಒಬ್ಬನು ಇದು ಡ್ರೈವಿಂಗ್ ಕ್ಲಾಸ್ ಮಾಡ್ತಿದ್ದ. ಅವನು ಹುಬ್ಬಳ್ಳಿಯಲ್ಲಿ ಡ್ರೈವಿಂಗ್ ಕ್ಲಾಸ್ ಮಾಡಿದ ತಕ್ಷಣ ಅಲ್ಲಿ ಹೋಗಿ ಕಾರ್ ಡೀಲರ್ಸ್ ಕೆಲಸ ಮಾಡ್ತೀನಿ ಅಂತ ಹೋದ. ಹೋಗಿ ನಾಲ್ಕು ವರ್ಷ ಚೆನ್ನಾಗಿ ಮಾಡಿದ್ದ. ಇಪ್ಪತ್ತೇಳು ವರ್ಷ ನಡೀತಾ ಇತ್ತು. ಮದುವೆ ಮಾಡಬೇಕು ಅನ್ನೋರೊತ್ತಿಗೆ ಅವನನ್ನು ಕೊಲೆ ಮಾಡಿ ಆಸ್ಪತ್ರೆಯಲ್ಲಿ ಇಟ್ಬಿಟ್ರು. ಮತ್ತೊಬ್ಬವನು ಬಂಗಾರ ಮಕ್ಕಿ ಅಂತ ಕೇಳಿದ್ದೀರಲ್ಲ, ಅಲ್ಲಿ ಮೆಡಿಕಲ್ ಶಾಪ್ ಇಟ್ಟಿದ್ದ. ಅಲ್ಲಿ ಅವನನ್ನು ಅವನು ಹೋದ ಮೇಲೆ ಇವನು ಮದುವೆ ಹಬ್ಬ ಮಾಡಿ ನಾವು ಒಂಥರ ಏನೋ ಒಂದು ಖುಷೀಲಿದ್ದು ಇದ್ದಿದ್ರಲ್ಲಯ್ಯ. ಮೊಮ್ಮಗಳು ಎತ್ತಾಡ್ಸೋ ತನಕ ನಮ್ಮ ಮನೆಯವ್ರು ಹೋಗ್ಬಿಟ್ರು. ನಮ್ಮ ಮನೆಯವರು ಪಮೋರಿಯನ್ ನಾಯಿ, ಎರಡು ನಾಯಿ ಸಾಕಿದ್ದೆ. ಒಂದು ನಾಯಿ ದನ ಎಲ್ಲ ಸತ್ತು ಹೋಯಿತು. ಅದು ಹೋದ ಮೇಲೆ ನನ್ನ ಮಗ, ನಮ್ಮ ಮನೆಯವರು, ನಾನು ನಾನು ಮಗ ಸೊಸೆ ಉಳಿದ್ವಿ. ಅವನು ನಮ್ಮನೇಲಿ ಸ್ವಲ್ಪ ನವರಾತ್ರಿ, ವರಮಹಾಲಕ್ಷ್ಮಿ ವ್ರತ, ದೇವ್ರ ಕಾರ್ಯ ರಾಶಿ. ಶ್ರೀಧರ ಸ್ವಾಮಿಯವರ ಶಿಷ್ಯರು ನಮ್ಮ ಮನೇಲಿ ಸಾಲಿಗ್ರಾಮ ಕೊಟ್ಟುಬಿಟ್ಟಿದ್ರು. ಅದನ್ನು ಮುಟ್ಟುವ ಹಾಗಿಲ್ಲ ಹೆಂಗಸರು. ಅದನ್ನು ಏನು ಮಾಡಬೇಕು ಮನಸ್ಸಿನಲ್ಲೇ ಸಂಕಲ್ಪ ಮಾಡಿದ. ಆವಾಗ ದೇವರೇ ಒಂದು ಆಶೀರ್ವಾದ ಕೊಡ್ತಾನೆ ಹೇಳೋದ್ರ ಬಗ್ಗೆ ಸಾಕ್ಷಿ ಆಯಿತು. ಅವನು ನಾನೇನಂದೆ ಅಂದರೆ, ದೇವ್ರ ಕಾರ್ಯ ಮಾಡೋಣ ತಮ್ಮ, ವರ್ಷಾಂತದ ಮಾರನೇ ದಿನ ಮಾಡೋಣ ಅಂದೆ. ಅಮ್ಮ ವರ್ಷಾಂತದ ಹೌದು, ನೀ ದೇವರು ಹೇಳ್ತೀಯ, ನಾಯಿ ಹೋಯಿತು, ದನ ಹೋಯಿತು, ಅಪ್ಪ ಹೋದ, ಅಣ್ಣ ಹೋದ, ಎಲ್ಲರೂ ಹೋದರು. ಆದ್ದರಿಂದ ನಾನು ನಿನ್ನ ಮನೆ ಒಳಗೆ ದೇವ್ರ ಕಾರ್ಯ ಮಾಡಲ್ಲ, ನಿನ್ನನ್ನು ಪ್ರತಿ ವರ್ಷ ಯಾತ್ರೆ ಮಾಡಿಸ್ತೀನಿ ಅಂದ್ಬಿಟ್ಟ. ಆಯಿತು, ಮಕ್ಕಳ ಮಾತನ್ನು ನಾವು ಕೇಳೋಂಥ ಸಂದರ್ಭ ಅಂತಂದೆ. ಆ ಮರುದಿನ ಇವತ್ತು ಹಿಂಗೆ ವರ್ಷದ ಅನ್ನ, ನಾಳೆ ಮರು ವರ್ಷದ ಅನ್ನ, ಮತ್ತೆ ಮಾರನೇ ದಿನ ಕಾರಿ ಹೇಳಿದ್ದ. ಮಂತ್ರಾಲಯ ಹೋಗಿ ಗುರು ಸೇವೆ ಮಾಡಿ ನಾಲ್ಕು ದಿವಸ ಸೇವೆ ಮಾಡಿ ಬಂದಿದ್ದೀವಿ. ಐದನೇ ದಿನ ಮಲಗಿದ ಮಹಣಿ ಎಂಟು ದಿನದೊಳಗೆ ಅವನೂ ಇಲ್ಲ, ಆ ನಾಯಿನೂ ಇಲ್ಲ. ನನ್ನ ಪರಿಸ್ಥಿತಿ ಏನಾಗಬೇಡ, ಆದರೆ ನಾನು ಇಲ್ಲಿವರೆಗೂ ಆ ದೇವರ ಅನುಗ್ರಹದಿಂದ ಬದುಕಿದ್ದೀನಿ.
ಎಂಥ ಕಷ್ಟ ಬಂದರೂ ಸರಿ, ಅದನ್ನು ಧೈರ್ಯವಾಗಿ ಎದುರಿಸಿ ನಿಲ್ತೀನಿ. ಎಲ್ಲರನ್ನು ಕಳ್ಕೊಂಡ ನನಗೆ ಇನ್ನೆಂಥ ಕಷ್ಟ ಕೊಡಬಲ್ಲ? ಇರುವಷ್ಟು ದಿನ ಭಗವಂತನ ಸೇವೆಯಲ್ಲಿ ಖುಷಿ ಕಂಡ್ಕೊಳ್ತೇನೆ ಎನ್ನುವ ಈ ಗಟ್ಟಿಗಿತ್ತಿ ತಾಯಿಯ ಜೀವನೋತ್ಸಾಹಕ್ಕೆ ಸಲಾಂ ಹೇಳಲೇಬೇಕು ಅಲ್ವಾ? ಸರ್ ನಮ್ಮನೆಗೆ ಭೇಟಿ ನೀಡೋದಿದೆ ಅಂತ ಹೇಳಿದ್ನಲ್ಲ, ಇದೇ ಕಾರಣಕ್ಕಾಗಿ ಬೆಂಗಳೂರಿನಿಂದ ರಾಷ್ಟ್ರೋತ್ಥಾನ ಮುದ್ರಣಾಲಯದ ಮ್ಯಾನೇಜರ್ ಆಗಿರುವಂತಹ ನಾಗೇಂದ್ರ ಸರ್ ಅವರು, ಹಾಗೆಯೇ ಇನ್ನೊಬ್ಬರು ರಕ್ತನಿಧಿ ವಿಭಾಗ ನೋಡಿಕೊಳ್ಳುವಂಥ ಚಂದ್ರಶೇಖರ್ ಸರ್ ಅವರು, ಮತ್ತು ಅಲ್ಲಿ ಪ್ರೆಸ್ನಲ್ಲಿ ಕಾರ್ಯನಿರ್ವ ನಿರ್ವಹಿಸ್ತಾ ಇರುವಂತಹ ಸಂತೋಷ್ ಸರ್ ಅವರು, ಇವರು ಬೆಂಗಳೂರಿಂದ ಆಶ್ರಮಕ್ಕೆ ಭೇಟಿ ಕೊಡೋರಿದ್ರು. ಹಾಗೆಯೇ ನಮ್ಮ ಮನೆಗೂ ಕೂಡ ಒಂದು ವಿಸಿಟ್ ಕೊಟ್ಟಿದ್ದರು.
ತುಂಬಾ ಖುಷಿ ಆಯಿತು ಇವರೆಲ್ಲರ ಪರಿಚಯ ಆಗಿದ್ದು. ಅಂದರೆ ನಮ್ಮ ಮನೆಯವರಿಗೆ ಕಾಯಂ ಫೋನ್ ಮಾಡಿಕೊಂಡು ನಮ್ಮ ಮನೆಯವರ ಪುಸ್ತಕ ಇರ್ಬೋದು, ಪೇಪರ್ ಇರ್ಬೋದು, ಇದರದ ವರ್ಕ್ ಮೂಲಕ ಹೀಗೆ ಭೇಟಿಯಾಗಿ ತುಂಬ ವರ್ಷಗಳಿಂದ ಪರಿಚಯ. ಬಟ್ ಎದುರಿಗೆ ಸಿಕ್ಕಿ ಮಾತಾಡಿ ಈ ಥರ ಪರಿಚಯ ಇದ್ದಿದ್ದಿರಲಿಲ್ಲ. ಹಾಗಾಗಿ ಅವರು ಕೂಡ ನಮ್ಮ ಮನೆಗೆ ಭೇಟಿ ಕೊಟ್ಟಿರುವಂಥದ್ದು ಖುಷಿಯಾಯಿತು. ಹಾಗೆಯೇ ಜೊತೆಗೆ ಸರ್ ಕೂಡ ಬರ್ ಬಂದು ನಮ್ಮ ಜೊತೆ ಇವ್ರ ಜೊತೆ ಕತೆ ಹೊಡ್ಕೊಂಡು, ಹಾಗೆಯೇ ಆ ತಾಯಿಯನ್ನು ಕೂಡ ನಮಗೆ ಪರಿಚಯ ಮಾಡಿ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ನಿಜಕ್ಕೂ ಒಂದು ಒಳ್ಳೆಯ ದಿನ ಅಂತಲೇ ಹೇಳ್ಬೋದು ಇದನ್ನು. ಹಾಗೆಯೇ ಇದನ್ನು ಸನ್ಮಾನ ಅಂತ ಹೇಳೋದಕ್ಕಿಂತ ಒಂದು ಏನೋ ಒಂದು ಗೌರವ ಅಂತ ಹೇಳ್ಬೋದು. ಧನ್ಯವಾದಗಳು. ಹಾಗೆಯೇ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು ಸ್ನೇಹಿತರೆ. Take care, bye.